ಬಾಳ ಸಿರಿ ಸೊಗಸುಗಳ ಪೆರ್ಚಿಪನು ಖೇಲಕನು ಕೀಳದೆನಿಪವನೊರಟ ಮಂಕ ಕಲ್ಲೆದೆಗ ತೋಳಿಂದೆ ತಿಳಿವಿಂದೆ ನುಡಿಯಿಂದೆ ಜಗದರಿವ ಮೇಲೆನಿಪವನೆ ರಸಿಕ ಮಂಕುತಿಮ್ಮ.
ಕೀಳದೆನಿಪವನೊರಟ ಮಂಕ ಕಲ್ಲೆದೆಗ ತೋಳಿಂದೆ ಮೇಲೆ ರಸಿಕ.
ಈ ಜಗತ್ತು ಅದೆಷ್ಟು ಸುಂದರ ಅಂತ ನಮಗೆ ಸುಮಾರು ಸಲ ಅನ್ಸುತ್ತೆ. ಅದಕ್ಕೆ ಕಾರಣ ಅಂದ್ರೆ ಈ ಜಗನ್ನಾಟಕ ಸೂತ್ರಧಾರಿ ಅಂತ ಹೇಳ್ತಾರೆ. ಈ ಪರಮಾತ್ಮ ಏನ್ ಮಾಡ್ತಾನೆ ಅಂದ್ರೆ ಈ ಜಗತ್ತನ್ನ ತುಂಬಾ ಸುಂದರವಾಗಿಸಿದ್ದಾನೆ. ಆದ್ರೆ ಕೆಲವರ ಕಣ್ಣಿಗೆ ಅದು ಕಾಣಲ್ಲ. ಕೆಲವರು ಯಾವ ಯಾವಾಗಲೂ ಕೊರಗ್ತಾ ಇರ್ತಾರೆ ಅಂತ ಹೇಳ್ತೇನಲ್ಲ, ಅವ್ರನ್ನೆಲ್ಲಿ ಒರಟ, ಮಂಕ ಅಥವಾ ಕಲ್ಲು ಹೃದಯದವನು ಅಂತೇಳಿ ಹೇಳ್ತಾರೆ. ಯಾರಿಗೆ ಈ ಸುಂದರವನ್ನು ಆಸ್ವಾದಿಸುವ ಹೃದಯ ಇರಲ್ಲ, ಕಣ್ಣಿರಲ್ಲ, ಅವನು ಯಾವಾಗಲೂ ಜಗತ್ತನ್ನ ಒಂಥರ ಕೀಳರಿಮೆಯಿಂದಲೇ ನೋಡ್ತಾ ಇರ್ತಾನೆ. ಚೆನ್ನಾಗಿಲ್ಲ ಜಗತ್ತು, ವೇಸ್ಟ್ ಇದು, ಈ ರೀತಿ ಹೇಳ್ತಾ ಇರ್ತಾನೆ. ಅದೇ ನಮಗೆ ಒಂದು ಶಕ್ತಿ ಇದೆ, ನಮಗೆ ತೋಳ್ ಬಲ ಇದೆ, ಅರಿವಿನ ಬಲ ಇದೆ, ಅಂದ್ರೆ ಅರ್ಥ ಮಾಡ್ಕೊಳ್ಳೋ ಬಲ ಇದೆ. ಎಲ್ಲ ಪ್ರಾಣಿಗಳಿಗಿರಲ್ಲ, ನಮಗೆ ಮನುಷ್ಯರಿಗಿದೆ ಅದು. ಹಾಗೆ ಮಾತಿನ ಬಲ ಇದೆ. ಈ ಮೂರು ಬಲಗಳಿಂದ ಜಗತ್ತು ಹೇಗೆ ಇರಲಿ ಅದನ್ನ ಉತ್ತಮವಾಗಿಸ್ಬೋದು ನಾವು, ಆ ಬಲ ನಮಗಿದೆ ಅಂತ ಇಲ್ಲಿ ಹೇಳ್ತಾರೆ. ಆ ರೀತಿ ಉತ್ತಮವಾಗಿಸೋನೇ ರಸಿಕ ಅಂತ ಇಲ್ಲಿ ಕರೀತಾರೆ. ಎಷ್ಟು ಸರಿ ಅಲ್ವಾ? ನಿಮ್ಗೇನ್ ಅನ್ಸುತ್ತೆ?
ನಮಸ್ಕಾರಗಳು.
ನಮಸ್ಕಾರಗಳು.